ಮಾನ್ವಿ ಪಟ್ಟಣದ ಚೌಡೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಕಲಾ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನ ಕಂಡು ಪೋಷಕರು ಸಂತಸ ವ್ಯಕ್ತಪಡಿಸಿದ್ದಾರೆ. ಹಿಂದುಳಿದ ವರ್ಗಗಳ ಒಕ್ಕೂಟದ ಅಧ್ಯಕ್ಷ ಎಂ ಪ್ರವೀಣ್ ಕುಮಾರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಶ್ರೀ ಚೌಡೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಕಲಾ ಮತ್ತು ವಿಜ್ಞಾನ ವಸ್ತು ಪ್ರದರ್ಶನ ಮಾಡಿರುವುದನ್ನು ನೋಡಿದ್ರೆ ಅವರ ಪ್ರತಿಭೆ ಎಂಥದ್ದು ಎನ್ನುವುದು ಗೊತ್ತಾಗುತ್ತೆ. ಬದುಕಿನಲ್ಲಿ ಎಷ್ಟೇ ಕಷ್ಟಗಳಿದ್ರೂ ಸಹ ಪೋಷಕರು ಎದೆಗುಂದದೆ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದರ ಜೊತೆಗೆ ತಮ್ಮ ಮಕ್ಕಳು ಯಾವ ಜ್ಞಾನದಲ್ಲಿ ಪರಿಣಿತಿ ಇದ್ದಾರೆ ಅಂತ ಅರಿತ್ರೆ, ಸಹಕಾರ ಕೊಟ್ಟರೆ ಜ್ಞಾನವಂತರಾಗೋದು ಖಂಡಿತ ಅಂತ ತಿಳಿಸಿದರು.
I studying in K G I saw Sonic Sonic is toughness volume over one not six Yeah, no fifty shape and volume. Solid is definite shape and volume.
Yes, very good, very good, very good, very good, very good, very nice.
ನಮ್ಮ ಪುಟ್ಟ ಮಕ್ಕಳಲ್ಲಿರುವಂಥ ಒಂದು ಪ್ರತಿಭೆ, ಅವರಲ್ಲಿ ಅಗಾಧವಾದ ಒಂದು ಪ್ರತಿಭೆ ಇದೆ. ಅದನ್ನ ಹೊರಗೆ ಹಾಕ್ಬೇಕಂತಂದ್ರೆ ನಾವು ಇಂಥ ಎಲ್ಲ ಚಟುವಟಿಕೆಗಳನ್ನ ನಾವು ಕ್ರಮೇಣವಾಗಿ ಮಾಡ್ತಾ ಮಾಡ್ತಾ ಬರಬೇಕು. ಅವರಲ್ಲಿ ಒಂದು ವಿಶೇಷ ಜ್ಞಾನವನ್ನು ಸೃಷ್ಟಿಸಬೇಕಾದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾನೆ ಮಾಡ್ತಾ ಇರೋದ್ರಿಂದ ಅವರು ಹೆಚ್ಚು ಚಟ್ ಚಟುವಟಿಕೆಶೀಲರಾಗ್ತಾರೆ. ಆಮೇಲೆ ಅವರೆಲ್ಲ ಅವರಲ್ಲಿ ಒಂದು ಕ್ರಿಯೇಟಿವಿಟಿ, ಆ ಕ್ರಿಯೇಟಿವಿಟಿ ಅಂದ್ರೆ ಅವು ಮಕ್ಕಳು ಮೊಳಕೆಯಲ್ಲಿ ಇರ್ಬೇಕಾದ್ರೆ ಆ ಒಂದು ನಾವು ಯೋಚನೆ, ಅವರು ಕ್ರಿಯಾಶೀಲತೆ ಇವನ್ನೆಲ್ಲನೂ ಬೆಳೆಸ್ಕೋಬೇಕಂತಂದ್ರೆ ಇಂಥ ಎಲ್ಲ ಕಾರ್ಯಕ್ರಮಗಳು ಅನಿವಾರ್ಯ. ಅದಕ್ಕಾಗಿ ಏನು ಹೆಚ್ಚಿಗೆ ಮಾತಾಡಲ್ಲ, ನನ್ಕಿಂತ ಇಲ್ಲೆಲ್ಲ ಸರ್ ಇದ್ದಾರೆ, ಇವರೆಲ್ಲ ಇದ್ರ ಬಗ್ಗೆ ಬಹಳ ಮಾಹಿತಿ ಅವ್ರು ಮಾತಾಡ್ತಾರೆ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸಂದೀಪ್ ಅವರು ಅವರು ನನ್ನ ಬಹಳ ಸೋದರ ತರ, ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ ಅವರು ತಪ್ಪದೆ ನನ್ನ ಕರೀತಾರೆ. ಇದಕ್ಕೆ ಈ ಮುಂಚೆನೂ ಕೂಡ ಅವರು ಶಾಲಾ ಕಾರ್ಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಕರೆದಿದ್ರು, ಎರಡು ಕರೆದ್ರು ನಾನು ಬರಕ್ಕಾಗಿರ್ಲಿಲ್ಲ. ಆದ್ರೆ ಇವತ್ತು ನನಗೆ ಒಂದು ಒಂದು ಅವಕಾಶ ಬಂದಿದೆ. ಅದಕ್ಕಾಗಿ ನನಗೆ ಕರೆಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಸಂದೀಪ್ ಸಂಸ್ಥೆಗೆ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ವೇದಿಕೆಯಲ್ಲಿರುವಂತ ಮತ್ತೆ ಮುಂಭಾಗದಲ್ಲಿರುವಂತ ಎಲ್ಲ ಬಾಲ್ಯ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಸಂದೀಪ್ ಸರ್ ಅವರು ಹೆಚ್ಚು ಶಾಲೆ ಬಗ್ಗೆ ಹೆಚ್ಚು ಶ್ರಮ ವಹಿಸಿರುವ ಕಾರಣಕ್ಕೆ ಇಷ್ಟು ಮಕ್ಕಳ ಸಂಖ್ಯೆ ಆಗಿದೆ. ಹಾಗೂ ಇಷ್ಟು ಚಿಕ್ಕ ಶಾಲೆಯಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋದು ಕಷ್ಟ. ಯಾಕೆಂದ್ರೆ ನಾನೀಗ ನರಸಿಂಹ ಸರ್ಗೆ ಹೇಳ್ತಿದ್ದೆ, ಅವ್ರ ಶಾಲೆಯಲ್ಲಿ ಪ್ರತಿ ವರ್ಷ ಮಾಡ್ತಾರೆ. ಯಾಕೆಂದ್ರೆ ಅವ್ರ ಶಾಲೆಯಲ್ಲಿ ತುಂಬಾ ಸ್ಟ್ರೆಂತ್ ಇದೆ, ತುಂಬಾ ಉತ್ತಮವಾಗಿ ವಸ್ತು ಪ್ರದರ್ಶನ ಮಾಡಿದ್ದಾರೆ. ನಾನು ಒಂದು ಟೂ ಹೋಗಿದ್ದೀನಿ ಒಂದೆರಡು ಸತಿ. ಅದು ಅವರು ಈ ಚಿಕ್ಕ ಶಾಲೆಯಾಗಿ ಸಂದೀಪ್ ಸರ್ ಇಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಈಗ ಈ ಎಲ್ಲಾ ಪೋಷಕರು ಬಂದಿದ್ದೀರಾ, ಇವ್ರು ನಿಮ್ಗೆಲ್ಲ ಉತ್ಸಾಹ ಇರುತ್ತೆ, ಏನಪ್ಪಾ ಇವ್ರು ನಮ್ಮ ಮಕ್ಕಳು ಏನ್ ಮಾಡಿದ್ದಾರೆ, ಏನು ವಸ್ತು ಪ್ರದರ್ಶನವನ್ನ ಮಾಡಿದ್ದಾರೆ, ಮತ್ತೆ ಅವರಲ್ಲಿ ಯಾವ ಕ್ರಿಯೇಟಿವಿಟಿ ಇದೆ, ಕಲೆಯಲ್ಲಿ ಇದೆಯಾ, ವಿಜ್ಞಾನದಲ್ಲಿ ಇದೆಯಾ ಅಂತ ಗೊತ್ತಾಗಿ ಈಗ ನಿಮ್ಮ ಮಕ್ಕಳು ಯಾವ್ದ್ರಲ್ಲಿ ಆಸಕ್ತಿ ತೋರಿಸ್ತಾರೆ ಅದ್ರಲ್ಲಿ ಬೆಳೆಯಕ್ ಬಿಟ್ಬಿಡ್ರಿ. ಈಗ ಕಲೆಯಲ್ಲಿ ಅವ್ರಿಗೆ ಆಸಕ್ತಿ ಇದೆಯಾ, ಕಲೆ ಬರ್ಲಿ, ಕಲೆಯಲ್ಲಿ ಅವರು ಭಾಗವಹಿಸ್ಲಿ. ವಿಜ್ಞಾನದಲ್ಲಿ ಆಸಕ್ತಿ ಇದೆಯಾ, ವಿಜ್ಞಾನದಲ್ಲಿ. ಈಗ ಯಾರಲ್ಲಿ ಯಾವ ಕಲೆ ಇದೆ ಅಂತ ಹೇಳಕ್ಕಾಗಲ್ಲ. ಅದನ್ನ ಈ ಚಿಕ್ಕಂದಿನಿಂದಲೇ ಆ ಮಕ್ಕಳಲ್ಲಿ ಅಭಿವೃದ್ಧಿ ಪಡಿಸ್ಬೇಕು. ಹಾಗಾಗಿ ಉತ್ತಮವಾದಂತಹ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿರುವಂತಹ ಕ್ರಿಯೇಟಿವಿಟಿಯನ್ನ ಹೊರ ತರಲು ಈ ಕಾರ್ಯಕ್ರಮವನ್ನು ಉತ್ತಮವಾಗಿ ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಹಾಗೂ ಈ ಶಾಲೆಗೆ ನಮ್ಮ ಇಲಾಖೆ ವತಿಯಿಂದ ಯಾವುದೇ ರೀತಿ ಸಹಕಾರ ಮಾ- ಬೇಕು ಅಂದ್ರೂ ನಮ್ಮ ಇಲಾಖೆಯಿಂದ ಸಂಪೂರ್ಣವಾಗಿ ಸಹಕಾರವನ್ನು ನಾವು ಇಲಾಖೆಯಿಂದ ಮಾಡ್ತೀವಿ ಅಂತ ಹೇಳಿ ನನ್ನ ಒಂದು.
And found that the people there lived in small huts. These are houses where and poetry encouraged and totally the third eye side of people of Karnataka.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.